ದರ್ಶನ್ ಫ್ಯಾನ್ಸ್ಗಳಿಂದ ರಮ್ಯಾಗೆ ಅಶ್ಲೀಲ ಮೆಸೇಜ್. ಈ ಬಗ್ಗೆ ರಮ್ಯಾ ದೂರನ್ನ ಕೊಟ್ಟಿದ್ರು, ಕೇಸ್ ದಾಖಲಾಗಿತ್ತು. ಈಗ ಇಬ್ಬರ ಬಂಧನ ಆಗಿದೆ. ಇನ್ನು 11 ಜನರ ಗುರುತು ಪತ್ತೆ ಆಗಬೇಕು. Cyber Crime ಪೊಲೀಸರು ಗಂಭೀರವಾಗಿ ತಗೊಂಡಿದ್ದಾರೆ ಈ ಪ್ರಕರಣವನ್ನ. ತನಿಖೆ ನಡೀತಾ ಇದೆ. 43 ಐಡಿ ಜೊತೆ ಮತ್ತೆ 5 ಐಡಿ ಖಾಕಿಗೆ ನೀಡಿದ್ದಾರೆ ರಮ್ಯಾ. ಇಲ್ಲಿ ತನಕ ರಮ್ಯಾ ನೀಡಿದ್ದು 43 ಇನ್ಸ್ಟಾ ಐಡಿಗಳನ್ನಾಗಿತ್ತು. ಅದರ ಜೊತೆಗೆ ಇನ್ನು 5 ಐಡಿ ರಮ್ಯಾ ಕೊಟ್ಟಿದ್ದಾರೆ. ದೂರು ಕೊಟ್ಟ ನಂತರವೂ ಕೂಡ ಅಶ್ಲೀಲವಾಗಿ ಕಮೆಂಟ್ ಹಾಕೋದು, ಮೆಸೇಜ್ ಹಾಕೋದು ನಿಂತಿರ್ಲಿಲ್ಲ. ಈ ಬಗ್ಗೆ ರಮ್ಯಾ ಕೂಡ ಹೇಳಿದ್ರು. ದೂರು ದಾಖಲಿಸಿದ ನಂತರವೂ ಕೂಡ ಕೆಟ್ಟದಾಗಿ ಕಮೆಂಟ್ಗಳನ್ನ, ಮೆಸೇಜ್ಗಳನ್ನ ಹಾಕ್ತಾ ಇದ್ರಂತೆ. ಮತ್ತೆ 5 ಐಡಿಯನ್ನ ಪೊಲೀಸರಿಗೆ ಕೊಟ್ಟಿದ್ದಾರೆ ರಮ್ಯಾ. 48 ಐಡಿ IP address ಅನ್ನ ನೀಡುವಂತೆ ಇನ್ಸ್ಟಾಗೆ ಪತ್ರ ಬರೀಲಾಗಿದೆ. 2 ದಿನದಲ್ಲಿ ಇನ್ಸ್ಟಾದಿಂದ ಉತ್ತರ ಬರೋ ಸಾಧ್ಯತೆ ಇದೆ. 48 ಗ್ರೂಪ್ ಅಡ್ಮಿನ್ ಬಂಧನಕ್ಕೆ ಪೊಲೀಸರು ಚಿಂತನೆ ನಡೆಸಿದ್ದಾರೆ. IP address ಖಾಕಿ ಕೈಗೆ ಸೇರ್ತಾ ಇದ್ದಂತೆ ಬಂಧನದ ಪ್ರಕ್ರಿಯೆ ಆಗತ್ತೆ. ಅಶ್ಲೀಲ ಕಮೆಂಟ್ ಕೀಚಕರಿಗೆ ಢವ ಢವ ಶುರುವಾಯಿತು. ಎಲ್ಲೋ ಕೂತು ಯಾರ ಬಗ್ಗೆನಾದ್ರೂ ಏನು ಬೇಕಾದ್ರೂ ಕಮೆಂಟ್ ಅನ್ನ ಹಾಕಬಹುದು ಅಂತ ಅಂದ್ಕೊಂಡವರಿಗೆ ಅಥವಾ ಈಗಾಗಲೇ ಹಾಕಿರೋರಿಗೆ ನಡುಕ ಶುರುವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ದರ್ಶನ್ ಫ್ಯಾನ್ಸ್ ವರ್ಸಸ್ ರಮ್ಯಾ ಪ್ರಕರಣ ಅಂತೂ ದಾಖಲಾಗಿದೆ. ಕೇಸನ್ನ ತುಂಬಾ ಗಂಭೀರವಾಗಿ ಪೊಲೀಸರು ಕೂಡ ತಗೊಂಡಿದ್ದಾರೆ. ಇಬ್ಬರ ಅರೆಸ್ಟ್ ಆಗಿದೆ. ಈಗ 48 ಐಡಿ IP address ಅನ್ನ ಕೊಡುವಂತೆ ಇನ್ಸ್ಟಾಗೆ ಪತ್ರ ಬರೆದಿದ್ದಾರೆ. ಹಾಗಾದ್ರೆ ಇದೆಲ್ಲ ಪ್ರೊಸೆಸ್ ಬೇಗ ಆಗತ್ತೆ. ಇನ್ನೊಂದಷ್ಟು ಜನ ಅಂದರಾಗೋದು ಬಾಕಿ ಇದೆ.
ಖಂಡಿತ ಶ್ವೇತಾ, ಕಿಡಿಗೇಡಿಗಳಿಗೆ ಯಾವುದೇ ರೀತಿ ಮುಲಾಜಿಲ್ಲದಂತೆ ಪೊಲೀಸರು ಕ್ರಮ ಕೈಗೊಳ್ತಾ ಇರ್ತಕ್ಕಂಥದ್ದು. ಏನು ಸ್ಯಾಂಡಲ್ವುಡ್ ನಟಿ ಆಗಿರ್ತಕ್ಕಂಥ ನಟಿ ರಮ್ಯಾಗೆ ಅಶ್ಲೀಲ ಪದಗಳನ್ನು ಬಳಸಿ ಕಾಮೆಂಟ್ಸ್ ಮಾಡಿದ್ದಂತಹ ಕಿಡಿಗೇಡಿಗಳೇನಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಸೈಬರ್ ಪೊಲೀಸರು ಮುಂದಾಗಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಇಬ್ಬರನ್ನ ಈಗ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಚಿಕ್ಕಬಳ್ಳಾಪುರದ ಗಂಗಾಧರು ಮತ್ತು ವಿಜಯನಗರದ ಓಬಣ್ಣ ಇಬ್ಬರನ್ನ ಅರೆಸ್ಟ್ ಮಾಡಿ ಪೊಲೀಸರು ತಂದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಉಳಿದಂತೆ ರಮ್ಯಾ ಏನು ದೂರನ್ನ ಕೊಟ್ಟಿದ್ರು, ಅದರ ಮೇಲ್ಗಡೆ ಪ್ರಮೋದ್ ಗೌಡ ಸೇರಿದಂತೆ 43 ಮಂದಿ FIR ಆಗಿತ್ತು. ನಂತರ ಅಡಿಷನಲ್ ಆಗಿ ಇನ್ನೂ 5 ಐಡಿಗಳ ಲಿಂಕ್ಗಳನ್ನು ರಮ್ಯಾ ಕೊಟ್ಟಿರ್ತಕ್ಕಂಥದ್ದು ಪೊಲೀಸರಿಗೆ. ಆ ಐಡಿ ಒಟ್ಟು 48 IP ಅಡ್ರೆಸ್ಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಪೊಲೀಸರು ಯಾರೆಲ್ಲ ಕಮೆಂಟ್ಸ್ಗಳನ್ನು ಹಾಕಿದ್ರು, ಯಾವೆಲ್ಲ ಅಕೌಂಟ್ಗಳಿದ್ದೋ ಅದರ IP ಅಡ್ರೆಸ್ಸನ್ನು ತೆಗೆದುಕೊಂಡು ಈಗಾಗಲೇ ಪತ್ತೆ ಹಚ್ಚೋ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟು 13 ಮಂದಿಯನ್ನು ಪತ್ತೆ ಹಚ್ಚಿದೀವಿ ಅನ್ನೋದು ನಿನ್ನೆ ಸೀಮಂತ್ ಕುಮಾರ್ ಸಿಂಗ್ ಕಮಿಷನರ್ ಹೇಳ್ತಾ ಇದ್ರು. ಆ ನಂತರ ಅದರಲ್ಲಿ 11 ಜನವನ್ನ ಗುರುತಿಸಿದ್ದೇವೆ, ಅವರನ್ನು ಸಹ ಬಂಧನ ಮಾಡ್ತೇವೆ, ಉಳಿದಂತೆ ಈಗ ಇಬ್ಬರನ್ನ ಬಂಧಿಸಿದ್ದೇವೆ, ತನಿಖೆ ನಡೀತಾ ಇದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರು. ರಮ್ಯಾ ಕೊಟ್ಟಿರ್ತಕ್ಕಂಥ ದೂರಿನ ಅನ್ವಯ ಒಟ್ಟು ಈಗ 48 IP ಅಡ್ರೆಸ್ಗಳಿರ್ತಕ್ಕಂಥದ್ದು. ಆ IP ಅಡ್ರೆಸ್ಗಳಿರ್ತಕ್ಕಂಥ ಅಡ್ಮಿನ್ಗಳು, ಅಕೌಂಟ್ಗಳು, ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾ ಸೇರಿದಂತೆ ಎಲ್ಲ ಅಕೌಂಟ್ಗಳೇನಿದ್ದಾವೆ ಆ ಅಕೌಂಟ್ಗಳನ್ನು CCBಯ ಸೈಬರ್ ಸೆಲ್ನ ತಂಡ ಏನಿದೆ ಜಾಲಾಡ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಅಕೌಂಟ್ಗಳಲ್ಲಿರ್ತಕ್ಕಂಥ ಅಡ್ಮಿನ್ಗಳೇನಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಕೆಲವು ವೈಯಕ್ತಿಕವಾಗಿ ಮೆಸೇಜ್ ಮಾಡಿದ್ರೆ, ಕೆಲವು ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕಿರ್ತಕ್ಕಂಥದ್ದು. ರಮ್ಯಾ ಅವ್ರಿಗೆ ಅತಿ ಕೆಟ್ಟದಾಗಿ ಪದಗಳನ್ನು ಬಳಸಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಇದರಿಂದ ಸಾಕಷ್ಟು ಬೇಸರ ವ್ಯಕ್ತಪಡಿಸಿ ರಮ್ಯಾ ಅವರು ಸೀಮಂತ್ ಕುಮಾರ್ ಸಿಂಗ್ ಕಮಿಷನರ್ಗೆ ದೂರು ನೀಡಿದ್ರು. ಇದೆಲ್ಲವನ್ನ ಗಮನಿಸಿ ತನಿಖೆಯನ್ನ ಕೈಗೊಂಡಿರ್ತಕ್ಕಂಥ ಪೊಲೀಸರು ಈಗ ಎಲ್ಲ ಅಕೌಂಟ್ಗಳ IP ಅಡ್ರೆಸ್ಸನ್ನು ತೆಗೆದುಕೊಂಡು ಮತ್ತೆ ಇನ್ಸ್ಟಾಗ್ರಾಮ್ ಸಂಸ್ಥೆಗೆ ಒಂದು ಲೆಟ್ರನ್ನು ಬರೆದಿದ್ದಾರೆ. ಈ IP ಅಡ್ರೆಸ್ಗಳಲ್ಲಿ ಕೆಲಸ ವರ್ಕ್ ಆಗ್ತಾ ಇರ್ತಕ್ಕಂಥ ಅಕೌಂಟ್ಗಳ ಡೀಟೇಲನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದರೆ, ಆ ಪತ್ರ ಬರೆದಾಗ ಯಾಕೆ ನಿಮ್ಗೆ ಅಕೌಂಟ್ ಡೀಟೇಲ್ ಕೊಡಬೇಕು, ಇದು ಪ್ರೈವೇಟಿ ಪಾಲಿಸಿ ಉಲ್ಲಂಘನೆ ಆಗುತ್ತೆ ಅಂತೇಳಿ ಇನ್ಸ್ಟಾಗ್ರಾಮ್ನವರು ಹೇಳಿರ್ತಕ್ಕಂಥದ್ದು. ಹೀಗಾಗಿ ಇಂಥ ಕೇಸ್ ಬಂದಿದೆ, ಇಂಥ ನಟಿ ರಮ್ಯಾ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಮೆಸೇಜ್ಗಳನ್ನು ಸೆಕ್ಸ್ಯುವಲ್ ಆಗಿರ್ಬೋದು, ಬೆದರಿಕೆ ಆಗಿರ್ಬೋದು ಎಲ್ಲ ಮಾಡಿದ್ದಾರೆ ಅಂತೇಳಿ FIR copy ಸಮೇತ ಪತ್ರವನ್ನು ಬರೆದಾಗ ಅವರು ಇದೆಲ್ಲವನ್ನ ಪರಿಶೀಲನೆ ಮಾಡ್ತಾರೆ. ಆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಏನಾದರೂ ಕಮ್ಯುನಿಟಿ ವೈಲೆನ್ಸ್ ಆಗಿದೆಯಾ, ಸೆಕ್ಸುಲಿ vulgar ಆಗಿ ಮೆಸೇಜ್ ಹಾಕಿದಾರಾ ಅನ್ನೋದ್ರ ಬಗ್ಗೆನೂ ಸಹ ಸಂಪೂರ್ಣವಾಗಿ ಅಕೌಂಟನ್ನು ಪರಿಶೀಲಿಸಿ ನಂತರ ಈ ಪೊಲೀಸರಿಗೆ ಡೀಟೇಲನ್ನು ಕೊಡ್ತಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು.
Okay,
ಇನ್ನು 2 ದಿನದಲ್ಲಿ ಸುಮಾರು 48 IDಗಳ ಎಲ್ಲ ಅಕೌಂಟ್ಗಳ ಡೀಟೇಲ್ ಬರುತ್ತೆ ಅನ್ನೋ ಮಾತುಗಳನ್ನು ಹಿರಿಯ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ನಂತರ ಆರೋಪಿಗಳನ್ನು ಬಂಧನ ಪ್ರಕ್ರಿಯೆ ಆಗುತ್ತೆ. ಶ್ವೇತಾ.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.